ನಮ್ಮ ಹಿರಿಯರ ಸುಮ್ಮನೆ ಮಾಡ್ಕೊಂಡ್ ಬಂದಿಲ್ಲ. ಶ್ರಾವಣ ಮಾಸ, ಶ್ರಾವಣ ಶ್ರವಣ ಮಾಡೋದು. ಏನ್ ಮಾಡೋದು? ಶ್ರವಣ ಮಾಡೋದು. ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸುಮಾರು ವರ್ಷಗಳಿಂದ ನೀವು ಶ್ರವಣ ಮಾಡ್ಕೋತ ಹೊಂಟೀರಿ. ಸುಮಾರು ವರ್ಷಗಳಿಂದ ಶ್ರವಣ ಮಾಡ್ತಾ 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 ಬಹುತೇಕ ನನಗನಿಸ್ತದ ನೀವೆಲ್ಲ ಹೆಂಗಾಗಿರಿ ಅಂದ್ರೆ ಎಲ್ಲರೂ ಪುರಾಣ ಹೇಳುವಟ್ಟು ವಿದ್ಯೆಯನ್ನು ನೀವೆಲ್ಲರೂ ಪಡ್ಕೊಂಡ ಬಿಟ್ಟಿರಿ ಅನ್ಸಾಕತ್ತದ ನನಗೆ. ಅಷ್ಟೊಂದು ಶ್ರವಣವನ್ನ ಮಾಡಿದ್ರಿ. ಶ್ರವಣ ಎಷ್ಟು ಮಾಡಿದ್ರು ಕೂಡ ಕಡಿಮೆ ಇದೆ. ನಮ್ಮ ವೀರಶೈವರಿಗೆ, ನಮ್ಮ ಹಿಂದೂಗಳಿಗೆ ಈ ಶ್ರಾವಣ ಮಾಸ ಬಹಳ ಪವಿತ್ರವಾಗಿರ್ತಕ್ಕಂಥ ಮಾಸ. ಶ್ರಾವಣ ಮಾಸದಾಗ ಏನೂ ಮಾಡೋದು ಬೇಡ ಅಂತ ಬರೀ ಶ್ರವಣ ಮಾಡೋದು ಸಾಕು, ಬರೀ ಕೇಳಿದ್ರೆ ಸಾಕು, ಬರೀ ಕೇಳಿದ್ರೆ ಸಾಕು. ಏನ್ ಕೇಳೋದು? ಕೇಳಕತ್ತೀವಿ ಬಿಡ್ರಿ, ಟಿವಿ ಮುಂದೆ ಧಾರಾವಾಹಿ ಕೇಳಕತ್ತೀವಿ, ಸಿನಿಮಾ ಕೇಳಕತ್ತೀವಿ, ಹಂಗನ್ನೋರು ಅದರ. ಆದ್ರೆ ಶ್ರಾವಣ ಮಾಸದೊಳಗೆ ಶ್ರವಣ ಮಾಡೋದು ಏನ್ ಮಾಡೋದು ಅಂತ ತಿಳ್ಕೊಂಡು ಕೇಳಿದ್ರೆ ಸಚ್ಚಾರಿತ್ರ್ಯವನ್ನ ಸತ್ಸಂಗದೊಳಗೆ ಭಾಗಿಯಾಗಿ ಶರಣರ ಸೊಳ್ಳುಡಿಗಳನ್ನ ಶ್ರವಣ ಮಾಡಿಕೊಂಡು ಶಿವನ ನಾಮಸ್ಮರಣೆಯ ಶ್ರವಣ ಮಾಡಿಕೊಂಡು ಹೋಗಿದೆ. ಆದ್ರೆ ಈ ಶ್ರಾವಣ ಮಾಸಕ್ಕೆ ಒಂದು ಮಹತ್ವ ಬರ್ತದೆ. ಅದರೊಳಗೆ ಇರ್ತಕ್ಕಂಥ ನಮಗೂ ಒಂದು ಮಹತ್ವ ಕೊಡ್ತಾ ಇದ್ದ ಭಗವಂತ ಅನ್ನುವಂತಹ ಮಾತನ್ನ ತಮ್ಮೆಲ್ಲರಿಗೂ ಕೂಡ ಹೇಳುತ್ತಾ ಇವತ್ತು ಪ್ರಾರಂಭದ ವೇದಿಕೆ, ಇವತ್ತು ಪ್ರಾರಂಭದ ವೇದಿಕೆ. ಸಮಯ ಹಾಕಿದ್ರಿ ಬೋರ್ಡ್ ಮೇಲೆ 7:30ರಿಂದ 9, ಈಗ ಆಗತ್ತದ 9:30. ನಾವು ಎಷ್ಟು ತನಕ ಹೇಳ್ಬೇಕು? ಈಗ ಕಾರ್ಯಕ್ರಮ ಎಷ್ಟು ತನಕ ನಡೆಸಬೇಕು? ಹಾಗಂತೆ ಪ್ರಾರಂಭದ ವೇದಿಕೆ ಬಹಳ ಸಂತೋಷ ಅನ್ನಿಸ್ತದ. ಬಹಳಷ್ಟು ಮುಂಚಿತವಾಗಿಯೇ ಬಹುತೇಕ ಈ ವರ್ಷ ನಾವು ಹೆಗಡ್ಯಾಳದಾಗ ಪುರಾಣ ಮಾಡ್ತೀವಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಹೆಗಡ್ಯಾಳದಾಗೆ ಆದೀತು ಹೇಳಿ ನಾವಂತೂ ಸನ್ಯಾಸಿಗಳಾಗೋದಿಲ್ಲ. ಒಬ್ಬ ಪ್ರಾಪಂಚಿಕ ವ್ಯಕ್ತಿ ಪ್ರಪಂಚವನ್ನ ಮಾಡ್ತಾ ಮಾಡ್ತಾನೆ ಹಾಗೆ ಪಾರಮಾರ್ಥವನ್ನ ಸಾಧನೆ ಮಾಡ್ದ, ಹೇಗೆ ಭಗವಂತನನ್ನ ಒಲಿಸಿಕೊಂಡ ಅಂತ ತಿಳ್ಕೊಂಡು ತಿಳಿದು ನಾವು ತಿಳ್ಕೊಂಡಿದ್ದೇವೆ ಆಗಿತ್ತು ಅಂತಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಅಂತ ಒಬ್ಬ ಶರಣರ ಪುರಾಣ ಮಾಡೋಣ ಅಂತ ತಿಳ್ಕೊಂಡಂದಾಗ ಇಲ್ಲ ಕಲಬುರಗಿ ಶರಣ ಬಸಪ್ಪನ ಪುರಾಣ ಮಾಡೋನು ಬಹಳ ದಿವಸ ಆಯ್ತು ನಮ್ಮಲ್ಲಿ ಆಗಿದ್ದು ಅಂತ ತಿಳ್ಕೊಂಡು ಇಲ್ಲಿ ಕುಂತಾರ ಗೌಡ ಅವ್ರು ಹೇಳಿದ್ರಿಲ್ಲ, ಕಲಬುರಗಿ ಶರಣದೇ ಮಾಡೋಣಪ್ಪ ಅಂತ ತಿಳ್ಕೊಂಡು ಆ ಪುರಾಣ ಮಾಡೋದಾಗ್ಯದ. ಕಲಬುರಗಿ ಶರಣ ಅಂದ್ರೆ ಕಾಮಧೇನು ಕಲ್ಪ ವೃಕ್ಷ ಅಂತ ಕರೀತಾರೆ, ಬರಗಾಲದ ಬಂಟ ಅಂತನೂ ಕೂಡ ಕರೀತಾ ಇರ್ತಾರೆ. ಆ ಒಂದು ಶರಣರ ಪುರಾಣ ಇವತ್ತು ಪ್ರಾರಂಭ ಆಗ್ತಾ ಇರ್ತದೆ. ಪ್ರಾರಂಭದ ಸುಸಂದರ್ಭದಲ್ಲಿ ಭಕ್ತಿಯಿಂದ ಒಂದೆರಡು ನಿಮಿಷದ ಶಿವನ ನಾಮಸ್ಮರಣೆಯನ್ನು ಮಾಡಿಕೊಂಡು ಪುರಾಣದ ಮುಂದಿನ ವಿಷಯಕ್ಕೆ ಬರೋಣ. ಯಾಕರೆ ಕೇಳಬೇಕು? ಶ್ರಾವಣ ಮಾಸದಾಗ ಒಂದು ತಿಂಗಳ ಪುರಾಣ pravachan ಕೀರ್ತನೆ ಕೇಳಿದ್ರೆ ಆಗ್ತಕ್ಕಂಥ ಲಾಭ ಏನದ ನಮಗೆ? ದೂರ ದೂರದಿಂದ ಪುರಾಣಿಕರನ್ನ ಸಂಗೀತಗಾರನ್ನ ಕರೆಸಿ ಲಕ್ಷಾನುಗಟ್ಟಲೆ ದುಡ್ಡು ಖರ್ಚು ಮಾಡಿ ಕೇಳುವುದರಿಂದ ಪ್ರಯೋಜನವೇ ಏನದ ಜೀವನದೊಳಗ? ವರ್ಷದೊಳಗ 12 ತಿಂಗಳ 365 ದಿವಸ ದುಡಿಮೆ, ಗಳಿಕೆ, ಪ್ರಪಂಚ ಇದರೊಳಗೆ ಜೀವನ ಕಳೆದು ಹೋಗಿಬಿಡ್ತದ, ಸಾಲುವುದಿಲ್ಲ. ವರ್ಷಕ್ಕೆ 365 ದಿನ ಇದ್ದಿದ್ದು 770 ದಿನ ಆದ್ರೂ ಯಾಕೆ ಆಗಲಿಲ್ಲ ಅಂತ ಕೇಳ್ತೀವಿ ಭಗವಂತಗೆ. ಅಟ್ಟು ನಮಗೆ ದಿನ ಸಾಲಾರಂಗ ಅದಾವ ಗಳಿಕೆಗೆ, ದುಡಿಮೆಗೆ, ಪ್ರಾಪಂಚಿಕ ವಿಷಯಕ್ಕೆ. ಅದನ್ನ ಬಿಟ್ಟು ಕೂಡ ಇನ್ನೂ ಒಂದು ಏನೋ ಅದ ಅನ್ನೋದು, ಅದನ್ನ ಬಿಟ್ಟು ಕೂಡ ಇನ್ನೂ ಒಂದು ಏನೋ ಅದ ಜಗತ್ತಿನೊಳಗ, ಅದನ್ನ ನಾವು ನೋಡಲಾಗಿವಿ, ಅದರ ಕಡೆ ಲಕ್ಷ್ಯ ಹೋಗುವಲ್ಲಾಗ್ಯದ, ಬರೀ ಈ ಕಡೆ ಜಗ್ಗಕತ್ತದ. ಒಂದೀಟ್ ಅದನ್ನ ಬಿಟ್ಟು ಹೊರಗೆ ಬರ್ರಿ ಅನ್ನುವುದನ್ನು ಹೇಳುವುದೇ ಈ ಪುರಾಣ pravachan. ಪುರಾಣ pravachan ಯಾಕೆ ಕೇಳುವುದು ಅಂತಂದ್ರೆ, ಶರಣ ಬಸಪ್ಪನ ಜೀವನ ಚರಿತ್ರೆ ಬಹಳ ಮಂದಿ ಗೊತ್ತಿದ್ದಿದ್ದದ, ದಾನವನ ಜೀವನ ಬಹಳ ಮಂದಿ ಗೊತ್ತಿದ್ದಿದ್ದದ, ಇಳಕಲ್ ಮಹಾಂತಪ್ಪಗಳ ಜೀವನ ಬಹಳ ಮಂದಿ ಗೊತ್ತಿದ್ದಿದ್ದದ, ಬಸವಣ್ಣನ ಜೀವನ ಬಹಳ ಮಂದಿ ಗೊತ್ತಿದ್ದಿದ್ದದ. ಆಗಿ ಹೋಗಿರ್ತಕ್ಕಂಥ ಎಲ್ಲಾ ಶರಣರ ವಿಷಯಗಳು ಎಲ್ಲರ ಮನದೊಳಗೂ ಕೂಡ ಅದಾವ, ತಿಳಿದವರು ಅದರ, ಓದ್ದವರು ಅದರ, ಬಲ್ಲವರು ಅದರ. ಪುರಾಣ ನೆಪ ಮಾತ್ರಕ್ಕೆ ಶರಣ ಬಸವೇಶ್ವರ ಪುರಾಣ ನಿಮಿತ್ತವಾಗಿಟ್ಟುಕೊಂಡು ನಾವು ನೀವೆಲ್ಲ ಏನ್ ವಿಚಾರ ಮಾಡಬೇಕಾಗಿದೆ ಒಂದು ತಿಂಗಳ ತಿಳ್ಕೊಂಡು ಕೇಳಿದ್ರೆ, ಧರ್ಮದ ತಿರುಳನ್ನ, ಧರ್ಮ ಯಾವ ರೀತಿ ಇವೆಲ್ಲ ಪಠ್ಯ ಪುಸ್ತಕದೊಳಗೆ ಅದಾವ. ಶಾಲೆ ಒಳಗ ನಾ ಸೋಷಿಯಲ್ ಮೀಡಿಯಾದಾಗ ಬಹಳ ಚಂದ ಒಂದು ಮೆಸೇಜ್ ನೋಡಿದೆ ನಾನು. ಏನಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಒಬ್ಬ ಹೆಣ್ಮಗಳು ಒಂದು ಭಾಷಣ ಮಾಡ್ತಿದ್ರು. ಶಾಲೆ ಒಳಗ ಗಾಂಧೀಜಿ ಜಯಂತಿ ದಿನಾಂಕ, ಗಾಂಧಿ ಲಿಂಗೈಕ್ಯವಾದ ದಿನಾಂಕ, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ಅವರು ಇವರು ಅವ್ರು ಸತ್ತಿದ್ದು ಹುಟ್ಟಿದ್ದು ದಿನ ಪೇಪರ್ನಾಗೂ ಕೊಡ್ತಾರೆ, ಶಾಲ್ಯಾಗೂ ಅದೇ ಕಲಿಸ್ತಾರೆ. ಯಾವ ಶಾಲೆಯ ಒಳಗ ನೀ ಇಟ್ಟು ಕಲಿತು ಬದುಕಬೇಕು ಹ್ಯಾಂಗ ಅನ್ನೋದು ಯಾರು ಹೇಳಿಕೊಡ್ತಾರ ಹೇಳ್ರಿ ಅಂತ ತಿಳ್ಕೊಂಡು ಒಬ್ಬ ಮೇಡಮ್ ಪ್ರಶ್ನೆ ಮಾಡಿದ್ರು. ಶಾಲೆ ಕಲಿಸ್ರಿ, ಅವ್ರು ಸತ್ರು ಇವ್ರು ಹುಟ್ಟಿದ್ರು, ಅವ ದಾಳಿ ಮಾಡ್ದ ಇವ ದಾಳಿ ಮಾಡ್ದ, ಇದ ಕೇಳೋದಾಯ್ತು, ಪೇಪರ್ ಒಳಗ ಅದ ಪ್ರಶ್ನೆ ಉತ್ತರ ಬರೆಯೋದಾಯ್ತು, ಅದು ನೋಡಿ ನೀವು ಮಾರ್ಕ್ಸ್ ಕೊಡೋದಾಯ್ತು. ಈಗ ವಿರುದ್ಧ ಮಾರ್ಕ್ಸ್ ಕಾರ್ಡ್ ತಗೊಂಡು ಹಣೆಗೆ ಹಚ್ಕೊಂಡು ತಿರುಗಾಡೋದ. ಯಾವ ಶಾಲೆ ಒಳಗ ಬದುಕುವ ಕಲೆಯನ್ನ ಹೇಳಿಕೊಡ್ತಾರೆ, ಅದು ನಿಜವಾದ ಮನುಷ್ಯರ ಶಾಲೆ ಅಂತ ತಿಳ್ಕೊಂಡು ಒಬ್ಬ ಮೇಡಮ್ ಬಹಳ ಸುಂದರವಾಗಿ ಒಂದು ಅರ್ಧ ಗಂಟೆ ಗಂಟೆ ಭಾಷಣ ಮಾಡಿದ್ರು. ಬದುಕುವ ಕಲೆ ಬೇಕಲ್ಲ, ಬರೇ ಉದ್ದಾಗಿ ಕಲ್ತು ಬಿಟ್ಟೇವಿ. ಎಷ್ಟೋ ಮಂದಿ ಡಿಗ್ರಿ ಮಾಡಿದವರು ಅದಾರೆ, MA ಮಾಡಿದವರು ಅದಾರೆ, PhD ಮಾಡಿದವರು, PhD ಮಾಡಿದವರು, ಏನ್ ಬೇಕಾದ ಮಾಡಿದವರು ಅದಾರ. ಹೋದ್ರ ಕೆಲಸಕ್ಕೆ ಹೋದ್ರೆ ಸಿಗುದವ್ರಿಗೆ ಪಗಾರ ಎಷ್ಟಂದ್ರೆ 20,000, 50,000, ಬಹಳ ಆದ್ರೆ 1 ಲಕ್ಷದವರೆಗೆ ದುಡಿಮೆ ಮಾಡಿರ್ಬೋದು. ಇಷ್ಟೆಲ್ಲ ಕಲ್ತು ಅಷ್ಟೆಲ್ಲ ಗಳಿಸೋಕ್ಕಿಂತ ಪೂರ್ವದೊಳಗೆ ಜೀವನಕ್ಕೆ ನೀನು ಹೆಂಗ ಬದುಕಿದ್ರೆ ನಿನ್ನ ಜೀವನ ಸುಲಭವಾಗಿ ನಡೀತದ ಅನ್ನೋದು ಹೇಳಿಕೊಡ್ತಕ್ಕಂಥ ದಾರಿ ಯಾವ್ದಾರೆ ಬೇಕಲ್ಲ ಅನ್ನುವಂಥದನ್ನ ಒಬ್ಬರು ಮೇಡಮ್ ಬಹಳ ಸುಂದರವಾಗಿ ಪ್ರಶ್ನೆ ಮಾಡಿದ. ಅದು ನನಗೂ ನಿಜ ಅನ್ನಿಸ್ತು, ನನಗೂ ಕೂಡ ನಿಜ ಅನ್ನಿಸ್ತು. ಈಗ ಶರಣ ಬಸಪ್ಪನವರು 500 ವರ್ಷ ಆಗಿ ಹೋಯ್ತು, ಇವ್ರು ಆಗಿ ಹೋಗಿ 500 ವರ್ಷ ಆಗಿ ಹೋಯ್ತು. ಅವರು ಪುರಾಣ ಆಗ್ಯಾವ, ಅವರು ಪುರಾಣ ಆಗ್ಯಾವ. ನಾನು ಹೇಳಕ್ ಕರ್ಸೀರಿ, ಹೇಳಕತ್ತೀನಿ, ನೀವೆಲ್ಲ ಕೇಳಕತ್ತೀರಿ. 500 ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂಥ ಶರಣ ಬಸಪ್ಪನ ಪುರಾಣ ಅದಾವ, ಎಲ್ಲರ ಮನ್ಯಾಗ ಫೋಟೋ ಅದಾವ, ದೊಡ್ಡ ದೇವಸ್ಥಾನ ಅದ. 800 ವರ್ಷ ಆದ್ರೂ ಕೂಡ ಅವ್ರಿಗೆ ಇನ್ನೂ ಯಾರೂ ಮರ್ತಿಲ್ಲ, ಇನ್ನೂ ಯಾರೂ ಮರ್ತಿಲ್ಲ. ಅವರೇ ನಮ್ಮ ಸಂಬಂಧಿಕರಲ್ಲ, ನಮ್ಮ ನೆರೆಯವರಲ್ಲ, ನಮ್ಮ ಜಾತಿಯವರಲ್ಲ, ನಮ್ಮ ನೆರೆಮನೆಯವರಲ್ಲ. ಎಲ್ಲರ ಬಾಯಾಗೂ ಶರಣ ಬಸಪ್ಪ, ಶರಣ ಬಸಪ್ಪ, ಶರಣ ಬಸಪ್ಪ. 500-600 ವರ್ಷಗಳ ಹಿಂದಿನ ಶರಣ ಬಸಪ್ಪಗೆ ನಾವು ನೆನೆಸ್ತೀವಿ. ಸುಮ್ಮನೆ ಒಂದು ಮಾತು ಕೇಳ್ತೀನಿ ನಿಮಗ. ನಮ್ಮ ಮನೆ ಒಳಗ ಸರ್, ನೀವು ಸರ್ ಹೌದಲ್ಲ ರಿಟೈರ್ಡ್, ಈಗ ನಿಮ್ಮ ಮನೆ ಒಳಗ ನಿಮಗೆ ಎಷ್ಟು ತಲೆಮಾರಿನವರೆಗೆ ನಿಮ್ಮ ಹಿರಿಯರ ಹೆಸರ ನಿಮ್ಗೆ ಗೊತ್ತದ? ಎಷ್ಟು ಅದಾವಪ್ಪ ನಿಮಗೆ? ಸುಮ್ಮನೆ ಸುಮ್ಮನೆ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಯಾರನ್ನು ಕೂಡ. ನಿಮ್ಮ ತಂದೆಯವರು
ನಮ್ಮ ತಂದೆ
ಅವ್ರ ಹೆಸರು
ಸಿದ್ದಪ್ಪ,
ಸಿದ್ದಪ್ಪ, ಅವರಪ್ಪ ರಾಯಗೊಂಡಪ್ಪ, ಅವರಪ್ಪ ಗೊತ್ತಿಲ್ಲ.
ರಾಯಗೊಂಡಪ್ಪ.
ಇದು ಒಬ್ಬ ಸರ್ ಪ್ರಶ್ನೆ ಅಲ್ಲ, ನನಗೆ ಕೇಳಿದ್ರು ಅಷ್ಟೇ ಗೊತ್ತದ, ನಮ್ಮ ಬಸವಣ್ಣ ಕೇಳಿದ್ರು ಅಷ್ಟೇ ಗೊತ್ತದ, ಹಿಂದೆ ಕೂತಾಗ ಗೌಡ್ರು ಕೇಳಿದ್ರು ಅಷ್ಟೇ ಗೊತ್ತದ, ನಿನಗೆ ಕೇಳಿದ್ರು ಅಷ್ಟೇ ಗೊತ್ತದ, ಅಲ್ಲಿ ಕೂತವ್ರು ಎಲ್ಲರಿಗೂ ಕೇಳಿದ್ರು ಅಷ್ಟೇ ಗೊತ್ತದ. ಯಾಕಂದ್ರೆ ಎಲ್ಲ ಕಡೆ 100-150 ವರ್ಷದ ಮಾತ, ಒಂದು 100-150 ವರ್ಷದ ಮಾತ. ನಮ್ಮ ಕುಟುಂಬದೊಳಗೆ ನಮ್ಮ ಹಿರಿಯರು ನಾವು ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರ ನಾವ ಗೊತ್ತಿಟ್ಕೊಳ್ಳಪ್ಪ ಅವ್ರು ಏನು ಮಾಡಂತ ಹೋಗಿಬಿಡ್ತಾರ, ನಮ್ಗೆ ಗೊತ್ತಿಲ್ಲ. ಇವರೆಲ್ಲ ಜಾತಿಯವರಲ್ಲ, ಕುಲದವರಲ್ಲ, ಸಂಬಂಧಿಕರಲ್ಲ, ಇವರೆಲ್ಲ 600, 700, 1000 ವರ್ಷಗಳ ನೆನಪು ಯಾಕಂದ್ರೆ ತಿಳ್ಕೊಂಡು ಕೇಳಿದ್ರೆ, ಇವರು ತಮಗಾಗಿ ಏನೂ ಮಾಡಿಲ್ಲ, ತಮ್ಮ ಸ್ವಾರ್ಥಕ್ಕಾಗಿ ಏನೂ ಮಾಡಿಲ್ಲ. ಹುಟ್ಟಿ ಸಾಯುವ ಮಧ್ಯದೊಳಗೆ ಬರೀ ಸಮಾಜ ಧರ್ಮ, ಸಮಾಜ ಧರ್ಮ ಅನ್ಕೋಂತ ಬಾಳಿ ಬದುಕು ಹೋದ್ರು ಅಂತ ತಿಳ್ಕೊಂಡು.
ಇವತ್ತು ಅವರು ಪುರಾಣ ಆಗ್ಯಾವ, ಅವ್ರ ಚರಿತ್ರೆ ಹಚ್ತೀವಿ, ಕೇಳ್ತೀವಿ, ಅವ್ರ ಫೋಟೋ ಇಟ್ಟು ಪೂಜಾ ಮಾಡ್ತೀವಿ. ಇವ್ರಿಗೆ ಶರಣ ಬಸಪ್ಪ, ಬಸವಣ್ಣ, 63 ಪುರಾತನರು, ಪಂಚಪೀಠಾಧೀಶ್ವರರು, ಇಷ್ಟ ಮಂದಿ ಆಗೋಗಿರೋ ಜಗತ್ತಿನೊಳಗೆ ಎಲ್ಲೆಲ್ಲಿ ಹೆಜ್ಜೆ ಇಡ್ತಾವ ಅಲ್ಲೆಲ್ಲ ಒಂದು ಗೋಲ್ ಹತ್ತಾವ ಎಲ್ಲರಿಗೆ. ಎಲ್ಲರೂ ಪುರಾಣ ಆಗ್ತಾವ, ಎಲ್ಲರೂ ಪುರಾಣ ಆಗೋದ್ರೆ ಎಲ್ಲ ಹೈರಾಣ ಆಗ್ತಾವ. ಪುರಾಣ ಆಗೋದಿಲ್ಲ. ಪುರಾಣ ಎಂಥವ್ರು ಆಗ್ತಾವಂದ್ರೆ ತನಗಾಗಿ ಏನನ್ನು ಬಯಸದೆ, ಸ್ವಾರ್ಥಿಯಾಗದೆ, ನಿಸ್ವಾರ್ಥ ಭಾವದಿಂದ ಸಮಾಜಕ್ಕೆ ಸೇವೆಯನ್ನು ಮಾಡಿದಂಥವ್ರು, ಧರ್ಮಕ್ಕಾಗಿ ದುಡಿದವರು, ಧರ್ಮವನ್ನು ಉಳಿಸಿದವರು, ಧರ್ಮವನ್ನು ಬೆಳೆಸಿದವರು, ಅಂಥವ್ರು ಪುರಾಣ ಆಗ್ಯಾವ. ಅಂಥವ್ರು ಪುರಾಣ ಕೇಳಿದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಅಂಥವ್ರು ಪುರಾಣ ಕೇಳಿದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಏ ಗೊತ್ತಾಯ್ತು ಬಿಡ್ರಿ, ನನಗ ಎಲ್ಲ ಕೇಳಿ ನಾ ಬಹಳ ಓದ್ಕೊಂಡಿನಿ, ಬಹಳ ತಿಳ್ಕೊಂಡಿನಿ ಅನ್ನೋರು ಬಹಳ ಮಂದಿದ್ದೀವಿ. ಎಷ್ಟೇ ಓದಿ ಹೋದ್ರು ಕೂಡ ಇಲ್ಲಿ ಸಮಯ ಅದಾವ, ಈಗ ಸಮಯ ಅದಾವಿಲ್ಲ, ಬಸವಣ್ಣ ಅದಾವಿಲ್ಲ, ನೀ ಮಾತಾಡ್ತಿಲ್ಲ ಬಸವಣ್ಣ? ಹ್ಞೂ, ಮತ್ತ ಯಾಕ ಬಸವಣ್ಣ ಮೂಗಿರ್ತದ? ಹ್ಞೂ, ಅದಕ್ಕಂತೀನಪ್ಪ. ಯಾಕಂದ್ರೆ ನಮ್ಗೆ ಎಲ್ಲಿ ಭಾಳ ಕಡೆ ಹೊಲದೆಲ್ಲ ಮೂಗ್ ಬಸವಣ್ಣ ಕುಂದಿಸ್ಬಿಟ್ಟಿರ್ತಾರ. ಯಾಕೆ ಮೂಗ್ ಅಂದ್ರೆ ಬಸವಣ್ಣ ಮಾತಾಡೋದಲ್ಲ, ಅದಕ್ಕೆ ಮೂಗ್ ಕುಂದಿಸ್ಬಿಟ್ಟಿರ್ತಾರ. ಸಮಯ ಅದಾವ, ಎಲ್ಲರಿಗೆ ಕಾಣಕತ್ತಾವ, ಎರಡೆರಡು ದೀಪ ಬೆಳಗಾಕತ್ತಾವ. ಅದ್ರಾಗ ಆ ಸಮಯ ಅದ ಬತ್ತಿ, ಅದ ದೀಪ, ಅದ ಎಣ್ಣೆ. ಎಣ್ಣೆ ಇಲ್ಲತ್ತರ ಎಣ್ಣೆ ಭರ್ಪೂರ ಅದ. ಸಮಯ ಬೆಳಗಾಕತ್ತಿಲ್ಲತ್ತರ ಬೆಳಗಾಕತ್ತಾವ, ದೀಪ ಉರಿಯಾಕತ್ತಾವ. ಬೆಳಕ ಒಂದೀಟು ಸಣ್ಣಾಗಿರ್ತದ. ಯಾಕಾಗಿರ್ತದ ಅದು ನಿಮ್ಗೆ ಗೊತ್ತವ ಅಂತ ನಿಮಗೆ ಗೊತ್ತು. ಸಣ್ಣ ಯಾಕಾಗಿರ್ತದ ಬೆಳಕದು? ಎಣ್ಣೆ ಫುಲ್ ಅದ, ಬತ್ತಿ ಉದ್ದದ, ಬೆಳಕು ಮಾತ್ರ ಸಣ್ಣ ಆಗ್ಯದ. ಏನಾಗಿರ್ತದೆ? ಕುಡಿ ಬಂದಿರ್ತದ. ಹಾ, ಕುಡಿ ಬಂದಿರ್ತದ. ಹೆಣ್ಮಕ್ಳು ಶಾಣ್ಯರು ಪಾಟ್ನೆ ಹೋಗಿ ಕುಡಿ ಚೂಟಿ ಹೋಗಿದ್ದಾರೆ. ಮತ್ತ ಅದ ಎಣ್ಣೆ, ಅದ ಬತ್ತಿ, ಅದ ದೀಪ ಧಾಳಾಗಿ ಉರಿತದ. ಹ್ಯಾಂಗ ದೇವ್ರ ಮುಂದೆ ಹಚ್ಚಿದ ದೀಪಕ್ಕೆ ಕುಡಿ ಬಂದಿರ್ತದೋ, ಈ ಮನುಷ್ಯನಿಗೂ ಕೂಡ ನಾನು, ನಂದು, ನನ್ನಿಂದಲೇ ಅನ್ನುವಂಥ ಅಹಂಭಾವ, ಹಣ, ಧನ, ಕನಕ, ಭೂಮಿ ಇವೆಲ್ಲದರಿಂದ ಇದಕ್ಕೂ ಒಂದೊಂದು ಕುಡಿ ಬಂದಿರ್ತದ. ಕುಡಿ ನನ್ನಿಂದೆ, ನನ್ನಿಂದೆ, ನಾ ಇಲ್ಲದೆ ಏನೂ ಇಲ್ಲ, ನಾ ಹೇಳ್ದಂಗೆ ಆಗ್ಬೇಕು, ನಾ ಮಾಡ್ದಂಗೆ ಆಗ್ಬೇಕು, ಹೀಗೆ ಈ ರೀತಿ ಒಂದೊಂದು ಕುಡಿ ಬಂದಿರ್ತದ. ಈ ಪುರಾಣ ಏನು ಮಾಡ್ತದ, ಪ್ರವಚನ ಏನು ಮಾಡ್ತದ, ಕೀರ್ತನೆ ಏನು ಮಾಡ್ತದ ಅಂದ್ರೆ ಬಂದಿರ್ತಕ್ಕಂಥ ಕುಡಿಯನ್ನು ಚೂಟ್ ಹಾಕೋ ಕೆಲಸ ಮಾಡ್ತದೆ. ಒಂದು ತಿಂಗಳು ರೀಚಾರ್ಜ್ ಮಾಡ್ಕೊಂಡು ಬಿಡುದು, ಮತ್ತೆ 11 ತಿಂಗಳು ಬೇಕಾದಂಗೆ ಹೊಡ್ರಿ, ಆ ಬ್ಯಾಟ್ರಿ ಫುಲ್ ನಡೆದು ಬಿಡ್ತದ. ಒಂದು ತಿಂಗಳು ರೀಚಾರ್ಜ್. ಇದು ಒಂದು ಶ್ರಾವಣ ಮಾಸ ಅಂದ್ರೆ ನಾವೆಲ್ಲರೂ ಕೂಡ ಇದೊಂದು ತಿಂಗಳು ರೀಚಾರ್ಜ್ ಮಾಡ್ಕೊಂಡು ಬಿಡುದು. ಎಲ್ಲ ಚಾರ್ಜಿಂಗ್ ನಡೆದು ಈ ಜಗತ್ತಿನಾಗ ಸ್ಕೂಟಿ ಬಂತು, ಕಾರ್ ಬಂತು, ಬಸ್ಸು ಬಂದಾವ. ಹಂಗ ಇದನ್ನು ಕೂಡ ಆಧ್ಯಾತ್ಮಿಕತೆಯೊಳಗೆ ನಾವು ಸಮಾಜದೊಳಗೆ ಹೆಂಗಿರ್ಬೇಕಾಗ್ಯದ, ಸಮಾಜದೊಳಗೆ ನಾವು ಹೆಂಗ ಬದುಕಬೇಕಾಗ್ಯದ ಅನ್ನುವಂಥ ವಿಷಯಾದಿಗಳನ್ನು ಮುಂದಿಟ್ಟುಕೊಂಡು ಧರ್ಮದ ತಿರುಳನ್ನ ತಿಳ್ಕೊಳ್ಳುವ ಸಲುವಾಗಿ ಈ ಪುರಾಣ ಪ್ರವಚನಾದಿಗಳನ್ನು ಮಾಡ್ಕೋತ ಬಂದಿರತಕ್ಕಂಥ ಪರಂಪರೆ ನಮ್ಮದದ.
ಕೀರ್ತ.
ಬಹಳದ ಆ ಶ್ರವಣ ಭಕ್ತಿಯನ್ನ ಮಾಡಿ ಯಾರ್ಯಾರು ಏನೇನು ಪಡ್ಕೊಂಡ್ರು ಅನ್ನೋದು ಇವತ್ತ ನಿಮಗೆ ಹೇಳಬೇಕು ಅಂದ್ರೆ ಸಮಯ ಸಾಕಾಗಲ್ಲ, ಬಹಳಷ್ಟಾಗಿ ಬಿಡ್ತದೆ ಸಮಯ ಈಗಾಗಲೇ. ಅದಕ್ಕೆ ಇವತ್ತು ಪ್ರಾರಂಭದ ಮೈಕ್ನು ಕೂಡ ತೊಂದರೆ ಮಾಡಕತ್ತದ. ನಾಳೆಗೆ ಅದ್ರ ಉಸ್ತುವಾರಿ ಯಾರು ಅಂತೀರಿ, ಮೈಕ್ ಕರೆಕ್ಟ್ ಮಾಡ್ರಿ. ವಾಲಾಯ್ತು ಅಂದ್ರೆ ಒಂದು ಎಂಪ್ರಿನೇ ಬದಲು ಮಾಡೋ ಪ್ರಸಂಗ ಬಂದ್ರು ಮಾಡ್ರಿ. ಯಾಕಂದ್ರೆ ನಮಗಿದು ಬಹಳ ಮುಖ್ಯ. ಒಪ್ಪತ್ತು ಊಟ ಇಲ್ಲಂದ್ರೂ ನಡೀತದೆ, ವೇದಿಕೆಗೆ ಇದು ಇಲ್ಲ ಅಂದ್ರೆ ಕಾರ್ಯಕ್ರಮ ನಡೆಯುವುದಿಲ್ಲ. ಹೇಳೋರಿಗೆ ಆಗೋದಿಲ್ಲ, ಕೇಳೋರಿಗೆ ಆಗೋದಿಲ್ಲ, ಅನುಕೂಲ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಅದು ವ್ಯವಸ್ಥಿತವಾಗಿ ಮೈಕಿನ ಒಂದು ವ್ಯವಸ್ಥೆ. ಮಂಡೆ ಮಂಡೆ ಅಂದ್ರೆ ಇದು ತಲಿ ಮೈಯ ಹೊಲಸಾಯ್ತಂದ್ರ ಏನಂತೀವಿ? ಸ್ನಾನ ಮಾಡೋದು. ಹೆಂಗ ಮಾಡೋದು? ಸಾಬೂನು ಹಚ್ಕೊಳ್ಳೋದು, ಶಾಂಪು ಹಚ್ಕೊಳ್ಳೋದು. ಈಗೇನು ನಾನಾ ನಾನಾ ವೆರೈಟಿ ಶಾಂಪು ಬಂದವ, ನಾನಾ ನಾನಾ ವೆರೈಟಿ ಸಾಬೂನು ಬಂದವ, ಅವೆಲ್ಲ ಹಚ್ಕೊಂಡು ಸ್ನಾನ ಮಾಡೋದು ಸ್ವಚ್ಛ ಆಯ್ತು ಅಂತೀವಿ. ಬಟ್ಟೆ ಮಾಸಿದೊಡೆ ಉಟ್ಕೊಂಡರಿವಿ ಹೊಲಸಾದು ಅಂತಂದ್ರ ಮನ್ಯಾಗ ಹೆಣ್ಮಕ್ಳು ತೊಳೆಯವರಿದ್ರ ಅವರು ತೊಳೆದು ಹಾಕ್ತಾರೆ, ಇಲ್ಲಾಂದ್ರೆ ಲಾಂಡ್ರಿ ಕೊಟ್ಟರೆ ತೊಳಸ್ತೇವೆ. ಇದು ನಾ ಹೇಳುವ ಮಾತಲ್ಲ, ಚನ್ನ ಬಸವಣ್ಣ 800 ವರ್ಷದ ಹಿಂದೆ ಹೇಳ್ಯಾನ. ಮಂಡ್ಯ ಮಾಸಿದೊಡೆ ವರ್ಜನವ ಮಾಡಂಬರು ಬಟ್ಟೆ ಮಾಸಿದೊಡೆ ಮಡಿವಾಳನಿಗೆ ಕೆನ್ನವರು ಮನವು ಮಾಸಿದೊಡೆ. ಒಂದು ಕ್ವಶನ್ ಮಾರ್ಕ್ ಇಟ್ಟಾರೆ. ಆಯ್ತಪ್ಪ, ಮೈ ಹೊಲಸಾಯ್ತು, ಸೀಗಿಕಾಯಿ ಹಚ್ಕೊಂಡು, ಸೀಗಿಕಾಯಿ ಯಾರು ಹಚ್ಕೊಳ್ಳೋದು ಈಗ? ಸೀಗಿಕಾಯಿ ಕಡ್ಲೆ ಹಿಟ್ಟ ಯಾರು ಹಚ್ಚಲ್ಲ, ಬರೀ ಸಾಬೂನ ಶಾಂಪು ಬಂದ ಅವರೇ ಹಚ್ತಾರೆ ಎಲ್ಲರೂ. ಆಯ್ತು, ಮೈ ತಕೊಂಡು ಮೈ ಸ್ವಚ್ಛ ಆಯ್ತು ಅಂದಿ, ಬಟ್ಟೆ ಲಾಂಡ್ರಿ ಕೊಟ್ಟಿ ಸ್ವಚ್ಛ ಮಾಡ್ಕೊಂಡು ನಿನ್ನ ಮನಸ್ಸು ಹೊಲಸಾಯ್ತಂದ್ರ ಅವ್ರ ಪ್ರಶ್ನೆ ಇಟ್ಟಾರ, ಮನವು ಮಾಸಿದೊಡೆ, ಮನವು ಮಾಸಿದೊಡೆ ಪ್ರಶ್ನಾರ್ಥಕ ಚಿಹ್ನೆ ಇಟ್ಟಾರೆ. ಉತ್ತರನು ಹೇಳ್ತಾರ ಅವ್ರ ಮುಂದೆ. ಮನವು ಮಾಸಿದೊಡೆ ಕೂಡಲ ಚನ್ನ ಸಂಗನ ಶರಣರ ಕೂಡುವುದು. ಅಪ್ಪ, ನಿನ್ನ ಮನಸ್ಸು ಮಲಿನ ಆಯ್ತು ಅಂತಂದ್ರೆ, ನಿನ್ನ ಮನಸ್ಸು ಕೆಡ್ತು ಅಂತಂದ್ರೆ ಎಲ್ಲಿ ಹೋಗುವಂತ ತಿಳ್ಕೊಂಡು ಕೇಳಿದ್ರೆ, ಹೆಗಡ್ಯಾಳ ಬಸವಣ್ಣನ ಗುಡಿಯಾಗ ಪುರಾಣ ನಡೆದದ, ಅಲ್ಲಿ ಹೋಗಿ ಕುಂತು ಬಿಡು, ಒಂದ್ 2 ತಾಸು ನಿನ್ನ ಮನಸ್ಸು ಸೊಡ್ಡಾಗ್ತದ ಅಂತ ತಿಳ್ಕೊಂಡು ಇದು ನಾ ಹೇಳ್ತೀನಿ. ಚನ್ನಬಸವಣ್ಣ ಅದು ಹೇಳಿಲ್ಲ. ಆ ಒಟ್ಟು ಸಂಘ ಸತ್ಸಂಗದ ಕೂಡು, ಸತ್ಸಂಗದ ಕೂಡು, ಶರಣರ ಸಂಘದೊಳಗೆ ಕೂಡು ಅಂತ ತಿಳ್ಕೊಂಡು ಹೇಳಿದ್ರು. ಶರಣರ ಸಂಘದೊಳಗೆ ಅಂತಹ ಒಂದು ಅದ್ಭುತವಾದ ಶಕ್ತಿ ಇದೆ. ಸತ್ಸಂಗತ್ವೇ ನಿಸ್ಸಂಗತ್ವ ಅಂತ ತಿಳ್ಕೊಂಡು ಬರ್ತದೆ, ನಿಸ್ಸಂಗತ್ವೇ ನಿರ್ಮಲತ್ವ, ನಿರ್ಮಲ ತತ್ವ ಅಂತ ತಿಳ್ಕೊಂಡು ಬರ್ತದೆ. ಅದಕ್ಕೆ ಹೆಚ್ಚಿನ ವಿಷಯಗಳನ್ನ ಶರಣ ಬಸವನ ಪುರಾಣ ಬಹಳ ಸುಂದರವಾಗಿರ್ತಕ್ಕಂಥ ಪುರಾಣದ. ಈ ಕಡೆ ಪ್ರಪಂಚನೂ ಮಾಡ್ಯಾನ, ಪಾರಮಾರ್ಥನು ಸಾಧನೆಯನ್ನು ಮಾಡಿದಾನೆ. ಆ ಒಬ್ಬ ಸಂಸಾರಿಕ ಭಗವಂತನನ್ನ ಹೇಗೆ ಒಲಿಸ್ಕೊಳ್ಳಕ್ಕೆ ಸಾಧ್ಯ ಅದ ಅನ್ನುವಂತ ವಿಷಯ ಈ ಶರಣರ ಪುರಾಣದೊಳಗೆ ತಾವೆಲ್ಲ ತಿಳ್ಕೊಳ್ಳೋದದ. ನಾವು ನೀವೆಲ್ಲರೂ ಕೂಡಿ ಚಿಂತನ ಮಂಥನವನ್ನು ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದು ಮಾಡಲಿ. ಸಮಯಕ್ಕೆ ಸರಿಯಾಗಿ.